ಬಹುನಿರೀಕ್ಷಿತ ಮೆಟ್ರೋವಿನ ಹಳದಿ ಮಾರ್ಗ ಹಾಗೂ ವಂದೇ ಭಾರತ್ ರೈಲನ್ನು ಉದ್ಘಾಟನೆ ಮಾಡೋದಕ್ಕೆ ನಾಳೆ ಪ್ರಧಾನಿ ನರೇಂದ್ರ ಮೋದಿರವರು Bengaluru ಇಗೆ ಆಗಮಿಸ್ತಾ ಇದ್ದಾರೆ. ಈ ಹಿನ್ನೆಲೆ Bengaluru ಇನ ಬಹುತೇಕ ಭಾಗಗಳಲ್ಲಿ, ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿರವರು ಸಾಗುವಂತ ಬಹುತೇಕ ಭಾಗಗಳಲ್ಲಿ ಬ್ಯಾರಿಕೇಡಿಂಗ್ ವ್ಯವಸ್ಥೆಯನ್ನ ಪೊಲೀಸರು ಮಾಡಿಕೊಂಡಿರುವಂತದ್ದು. ಕಾರಣ, ಇಡೀ ದೇಶ ಅನ್ನೋದಕ್ಕಿಂತ ಕಳೆದ ಬಾರಿ Bengaluru ಇಗೆ ಮೋದಿರವರು ಬಂದಂತ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಫ್ಯಾನ್ ಫಾಲೋಯಿಂಗ್ ಅವರಿಗೆ ಇತ್ತು ಅನ್ನೋದನ್ನ ನಾವು ನೋಡಿದ್ದೇವೆ. ಎಷ್ಟೆಲ್ಲ ಭದ್ರತೆಯನ್ನ ಮಾಡ್ಕೊಂಡಿದ್ರು ಕೂಡ ಬಿಲ್ಡಿಂಗ್ಗಳನ್ನ ಏರಿ, ಮರಗಳನ್ನ ಏರಿ ಅವರನ್ನ ನೋಡ್ಬೇಕು ಅಂತ ಜನ ಕಾಯ್ತಿರ್ತಾರೆ. ಈ ಹಿನ್ನೆಲೆ ಈ ರೀತಿಯಾದಂತ ಬ್ಯಾನರ್ಗಳನ್ನ, ಬ್ಯಾರಿಕೇಡ್ಗಳನ್ನ ನಗರದ ಹಲವೆಡೆ ಎಲ್ಲೆಲ್ಲಿ ಪ್ರಧಾನಿ ಮೋದಿರವರು ಸಂಚಾರ ಮಾಡ್ತಾರೆ ಅಷ್ಟೂ ಜಾಗದಲ್ಲಿ ವ್ಯವಸ್ಥೆಯನ್ನ ಮಾಡ್ಕೊಂಡಿರುವಂತದ್ದು. ಮೊದಲನೇದಾಗಿ ಪ್ರಧಾನಿ ಮೋದಿರವರು HALನ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡ್ ಆಗ್ತಾರೆ. ಅದಾದ ನಂತರ ಅಲ್ಲಿಂದ ಹೆಲಿಕಾಪ್ಟರ್ ಮುಖಾಂತರ ಮೇಕ್ರಿ ಸರ್ಕಲ್ಗೆ ಬರ್ತಾರೆ. ಅಲ್ಲಿನ ಒಂದು ವಾಯುನೆಲೆಯಿಂದ ಅವರು ಯೆಲ್ಲೋ ಲೈನ್ ಮೆಟ್ರೋವನ್ನ ಉದ್ಘಾಟನೆ ಮಾಡೋದಕ್ಕೆ ತೆರಳ್ತಾರೆ. ಅದರಲ್ಲೂ ಕೂಡ ಓಡಾಟ ನಡೆಸ್ತಾರೆ. ಅದಾದ ನಂತರ ಅಲ್ಲಿಂದ ಅಂದ್ರೆ ರಾಗಿಗುಡ್ಡದ ಸಮೀಪ ಇರುವಂತದ್ದು ಅಥವಾ RV station ಹತ್ರ ಇರ್ಬೋದು, ಅಲ್ಲಿಂದ ಅವರು ನೇರವಾಗಿ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದ ಅಂದ್ರೆ ಓಕಳಿಪುರಂನ ಭಾಗದಿಂದ ವಂದೇ ಭಾರತ್ ಎಕ್ಸ್ಪ್ರೆಸ್ಗೆ ಚಾಲನೆಯನ್ನು ನೀಡಲಿದ್ದಾರೆ. ಇದಾದ ನಂತರ ವಾಪಸ್ ಅವರು ತೆರಳುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತದ್ದು. ಈ ಹಿನ್ನೆಲೆ ಬಹುತೇಕ ರಸ್ತೆಗಳಲ್ಲಿ ಈಗಾಗಲೇ ಪೊಲೀಸರ ನಿಯೋಜನೆ ಆರಂಭ ಆಗಿದೆ. ಬ್ಯಾರಿಕೇಡಿಂಗ್ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಆ ಒಂದು ಮಾರ್ಗದಲ್ಲಿ ಎಲ್ಲೆಲ್ಲಿ ಸಾಕ್ತಾರೆ ಆ ಒಂದು ಮಾರ್ಗದಲ್ಲಿ ಪ್ರೋಟೋಕಾಲ್ ಪರಿಶೀಲನೆ ಕೂಡ ನಡೆದಿರುವಂತದ್ದು. ಕಾದು ನೋಡಬೇಕಿದೆ, ಕೆಲವೇ ಗಂಟೆಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿರವರು Bengaluru ಇಗೆ ಆಗಮನವನ್ನ ಮಾಡುವಂಥದ್ದು. ಯಾವ ರೀತಿ ಟರ್ನ್ ಔಟ್ ನಾಳೆ ಇರುತ್ತೆ ನಿರೀಕ್ಷೆಯನ್ನ ನಾವು ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, republic kannada, Bengaluru. ಬಹುನಿರೀಕ್ಷಿತ ಮೆಟ್ರೋವಿನ ಹಳದಿ ಮಾರ್ಗ ಹಾಗೂ ವಂದೇ ಭಾರತ್ ರೈಲನ್ನು ಉದ್ಘಾಟನೆ ಮಾಡೋದಕ್ಕೆ ನಾಳೆ ಪ್ರಧಾನಿ ನರೇಂದ್ರ ಮೋದಿರವರು Bengaluru ಇಗೆ ಆಗಮಿಸ್ತಾ ಇದ್ದಾರೆ. ಈ ಹಿನ್ನೆಲೆ Bengaluru ಇನ ಬಹುತೇಕ ಭಾಗಗಳಲ್ಲಿ ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿರವರು ಸಾಗುವಂತ ಬಹುತೇಕ ಭಾಗಗಳಲ್ಲಿ ಬ್ಯಾರಿಕೇಡಿಂಗ್ ವ್ಯವಸ್ಥೆಯನ್ನ ಪೊಲೀಸರು ಮಾಡಿಕೊಂಡಿರುವಂತದ್ದು. ಕಾರಣ, ಇಡೀ ದೇಶ ಅನ್ನೋದಕ್ಕಿಂತ ಕಳೆದ ಬಾರಿ Bengaluru ಇಗೆ ಮೋದಿರವರು ಬಂದಂತ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಫ್ಯಾನ್ ಫಾಲೋಯಿಂಗ್ ಅವರಿಗೆ ಇತ್ತು ಅನ್ನೋದನ್ನ ನಾವು ನೋಡಿದ್ದೇವೆ. ಎಷ್ಟೆಲ್ಲ ಭದ್ರತೆಯನ್ನ ಮಾಡ್ಕೊಂಡಿದ್ರು ಕೂಡ ಬಿಲ್ಡಿಂಗ್ಗಳನ್ನ ಏರಿ, ಮರಗಳನ್ನ ಏರಿ ಅವರನ್ನ ನೋಡ್ಬೇಕು ಅಂತ ಜನ ಕಾಯ್ತಿರ್ತಾರೆ. ಈ ಹಿನ್ನೆಲೆ ಈ ರೀತಿಯಾದಂತ ಬ್ಯಾನರ್ಗಳನ್ನ, ಬ್ಯಾರಿಕೇಡ್ಗಳನ್ನ ನಗರದ ಹಲವೆಡೆ ಎಲ್ಲೆಲ್ಲಿ ಪ್ರಧಾನಿ ಮೋದಿರವರು ಸಂಚಾರ ಮಾಡ್ತಾರೆ ಅಷ್ಟೂ ಜಾಗದಲ್ಲಿ ವ್ಯವಸ್ಥೆಯನ್ನ ಮಾಡಿಕೊಂಡಿರುವಂತದ್ದು. ಮೊದಲನೇದಾಗಿ ಪ್ರಧಾನಿ ಮೋದಿರವರು HALನ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡ್ ಆಗ್ತಾರೆ. ಅದಾದ ನಂತರ ಅಲ್ಲಿಂದ ಹೆಲಿಕಾಪ್ಟರ್ ಮುಖಾಂತರ ಮೇಕ್ರಿ ಸರ್ಕಲ್ಗೆ ಬರ್ತಾರೆ. ಅಲ್ಲಿನ ಒಂದು ವಾಯುನೆಲೆಯಿಂದ ಅವರು yellow line ಮೆಟ್ರೋವನ್ನ ಉದ್ಘಾಟನೆ ಮಾಡೋದಕ್ಕೆ ತೆರಳ್ತಾರೆ. ಅದರಲ್ಲೂ ಕೂಡ ಓಡಾಟ ನಡೆಸ್ತಾರೆ. ಅದಾದ ನಂತರ ಅಲ್ಲಿಂದ ಅಂದ್ರೆ ರಾಗಿಗುಡ್ಡದ ಸಮೀಪ ಇರುವಂತದ್ದು ಅಥವಾ RV station ಹತ್ರ ಇರ್ಬೋದು, ಅಲ್ಲಿಂದ ಅವರು ನೇರವಾಗಿ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದ ಅಂದ್ರೆ ಓಕಳಿಪುರಂನ ಭಾಗದಿಂದ ವಂದೇ ಭಾರತ್ ಎಕ್ಸ್ಪ್ರೆಸ್ಗೆ ಚಾಲನೆಯನ್ನು ನೀಡಲಿದ್ದಾರೆ. ಇದಾದ ನಂತರ ವಾಪಸ್ ಅವರು ತೆರಳುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತದ್ದು. ಈ ಹಿನ್ನೆಲೆ ಬಹುತೇಕ ರಸ್ತೆಗಳಲ್ಲಿ ಈಗಾಗಲೇ ಪೊಲೀಸರ ನಿಯೋಜನೆ ಆರಂಭ ಆಗಿದೆ. ಬ್ಯಾರಿಕೇಡಿಂಗ್ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಆ ಒಂದು ಮಾರ್ಗದಲ್ಲಿ ಎಲ್ಲೆಲ್ಲಿ ಸಾಕ್ತಾರೆ ಆ ಒಂದು ಮಾರ್ಗದಲ್ಲಿ ಪ್ರೋಟೋಕಾಲ್ ಪರಿಶೀಲನೆ ಕೂಡ ನಡೆದಿರುವಂತದ್ದು. ಕಾದು ನೋಡಬೇಕಿದೆ, ಕೆಲವೇ ಗಂಟೆಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿರವರು Bengaluru ಇಗೆ ಆಗಮನವನ್ನ ಮಾಡುವಂಥದ್ದು. ಯಾವ ರೀತಿ ಟರ್ನ್ ಔಟ್ ನಾಳೆ ಇರುತ್ತೆ ನಿರೀಕ್ಷೆಯನ್ನ ನಾವು ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, republic kannada, Bengaluru. ಬಹುನಿರೀಕ್ಷಿತ ಮೆಟ್ರೋವಿನ ಹಳದಿ ಮಾರ್ಗ ಹಾಗೂ ವಂದೇ ಭಾರತ್ ರೈಲನ್ನ ಉದ್ಘಾಟನೆ ಮಾಡೋದಕ್ಕೆ ನಾಳೆ ಪ್ರಧಾನಿ ನರೇಂದ್ರ ಮೋದಿರವರು Bengaluru ಇಗೆ ಆಗಮಿಸ್ತಾ ಇದ್ದಾರೆ. ಈ ಹಿನ್ನೆಲೆ Bengaluru ಇನ ಬಹುತೇಕ ಭಾಗಗಳಲ್ಲಿ ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿರವರು ಸಾಗುವಂತ ಬಹುತೇಕ ಭಾಗಗಳಲ್ಲಿ ಬ್ಯಾರಿಕೇಡಿಂಗ್ ವ್ಯವಸ್ಥೆಯನ್ನ ಪೊಲೀಸರು ಮಾಡಿಕೊಂಡಿರುವಂತದ್ದು. ಕಾರಣ, ಇಡೀ ದೇಶ ಅನ್ನೋದಕ್ಕಿಂತ ಕಳೆದ ಬಾರಿ Bengaluru ಇಗೆ ಮೋದಿರವರು ಬಂದಂತ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಫ್ಯಾನ್ ಫಾಲೋಯಿಂಗ್ ಅವರಿಗೆ ಇತ್ತು ಅನ್ನೋದನ್ನ ನಾವು ನೋಡಿದ್ದೇವೆ. ಎಷ್ಟೆಲ್ಲ ಭದ್ರತೆಯನ್ನ ಮಾಡ್ಕೊಂಡಿದ್ರು ಕೂಡ ಬಿಲ್ಡಿಂಗ್ಗಳನ್ನ ಏರಿ, ಮರಗಳನ್ನ ಏರಿ ಅವರನ್ನ ನೋಡ್ಬೇಕು ಅಂತ ಜನ ಕಾಯ್ತಿರ್ತಾರೆ. ಈ ಹಿನ್ನೆಲೆ ಈ ರೀತಿಯಾದಂತ ಬ್ಯಾನರ್ಗಳನ್ನ, ಬ್ಯಾರಿಕೇಡ್ಗಳನ್ನ ನಗರದ ಹಲವೆಡೆ ಎಲ್ಲೆಲ್ಲಿ ಪ್ರಧಾನಿ ಮೋದಿರವರು ಸಂಚಾರ ಮಾಡ್ತಾರೆ ಅಷ್ಟೂ ಜಾಗದಲ್ಲಿ ವ್ಯವಸ್ಥೆಯನ್ನ ಮಾಡ್ಕೊಂಡಿರುವಂತದ್ದು. ಮೊದಲನೇದಾಗಿ ಪ್ರಧಾನಿ ಮೋದಿರವರು HALನ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡ್ ಆಗ್ತಾರೆ. ಅದಾದ ನಂತರ ಅಲ್ಲಿಂದ ಹೆಲಿಕಾಪ್ಟರ್ ಮುಖಾಂತರ ಮೇಕ್ರಿ ಸರ್ಕಲ್ಗೆ ಬರ್ತಾರೆ. ಅಲ್ಲಿನ ಒಂದು ವಾಯುನೆಲೆಯಿಂದ ಅವರು ಯೆಲ್ಲೋ ಲೈನ್ ಮೆಟ್ರೋವನ್ನ ಉದ್ಘಾಟನೆ ಮಾಡೋದಕ್ಕೆ ತೆರಳ್ತಾರೆ. ಅದರಲ್ಲೂ ಕೂಡ ಓಡಾಟ ನಡೆಸ್ತಾರೆ. ಅದಾದ ನಂತರ ಅಲ್ಲಿಂದ ಅಂದ್ರೆ ರಾಗಿಗುಡ್ಡದ ಸಮೀಪ ಇರುವಂತದ್ದು ಅಥವಾ RV station ಹತ್ರ ಇರ್ಬೋದು, ಅಲ್ಲಿಂದ ಅವರು ನೇರವಾಗಿ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದ ಅಂದ್ರೆ ಓಕಳಿಪುರಂನ ಭಾಗದಿಂದ ವಂದೇ ಭಾರತ್ ಎಕ್ಸ್ಪ್ರೆಸ್ಗೆ ಚಾಲನೆಯನ್ನು ನೀಡಲಿದ್ದಾರೆ. ಇದಾದ ನಂತರ ವಾಪಸ್ ಅವರು ತೆರಳುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತದ್ದು. ಈ ಹಿನ್ನೆಲೆ ಬಹುತೇಕ ರಸ್ತೆಗಳಲ್ಲಿ ಈಗಾಗಲೇ ಪೊಲೀಸರ ನಿಯೋಜನೆ ಆರಂಭ ಆಗಿದೆ. ಬ್ಯಾರಿಕೇಡಿಂಗ್ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಆ ಒಂದು ಮಾರ್ಗದಲ್ಲಿ ಎಲ್ಲೆಲ್ಲಿ ಸಾಕ್ತಾರೆ ಆ ಒಂದು ಮಾರ್ಗದಲ್ಲಿ ಪ್ರೋಟೋಕಾಲ್ ಪರಿಶೀಲನೆ ಕೂಡ ನಡೆದಿರುವಂತದ್ದು. ಕಾದು ನೋಡಬೇಕಿದೆ, ಕೆಲವೇ ಗಂಟೆಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿರವರು Bengaluru ಇಗೆ ಆಗಮನವನ್ನ ಮಾಡುವಂಥದ್ದು. ಯಾವ ರೀತಿ ಟರ್ನ್ ಔಟ್ ನಾಳೆ ಇರುತ್ತೆ ನಿರೀಕ್ಷೆಯನ್ನ ನಾವು ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, republic kannada, Bengaluru. ಬಹುನಿರೀಕ್ಷಿತ ಮೆಟ್ರೋವಿನ ಹಳದಿ ಮಾರ್ಗ ಹಾಗೂ ವಂದೇ ಭಾರತ್ ರೈಲನ್ನ ಉದ್ಘಾಟನೆ ಮಾಡೋದಕ್ಕೆ ನಾಳೆ ಪ್ರಧಾನಿ ನರೇಂದ್ರ ಮೋದಿರವರು Bengaluru ಇಗೆ ಆಗಮಿಸ್ತಾ ಇದ್ದಾರೆ. ಈ ಹಿನ್ನೆಲೆ Bengaluru ಇನ ಬಹುತೇಕ ಭಾಗಗಳಲ್ಲಿ ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿರವರು ಸಾಗುವಂತ ಬಹುತೇಕ ಭಾಗಗಳಲ್ಲಿ ಬ್ಯಾರಿಕೇಡಿಂಗ್ ವ್ಯವಸ್ಥೆಯನ್ನ ಪೊಲೀಸರು ಮಾಡಿಕೊಂಡಿರುವಂತದ್ದು. ಕಾರಣ, ಇಡೀ ದೇಶ ಅನ್ನೋದಕ್ಕಿಂತ ಕಳೆದ ಬಾರಿ Bengaluru ಇಗೆ ಮೋದಿರವರು ಬಂದಂತ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಫ್ಯಾನ್ ಫಾಲೋಯಿಂಗ್ ಅವರಿಗೆ ಇತ್ತು ಅನ್ನೋದನ್ನ ನಾವು ನೋಡಿದ್ದೇವೆ. ಎಷ್ಟೆಲ್ಲ ಭದ್ರತೆಯನ್ನ ಮಾಡ್ಕೊಂಡಿದ್ರು ಕೂಡ ಬಿಲ್ಡಿಂಗ್ಗಳನ್ನ ಏರಿ, ಮರಗಳನ್ನ ಏರಿ ಅವರನ್ನ ನೋಡ್ಬೇಕು ಅಂತ ಜನ ಕಾಯ್ತಿರ್ತಾರೆ. ಈ ಹಿನ್ನೆಲೆ ಈ ರೀತಿಯಾದಂತ ಬ್ಯಾನರ್ಗಳನ್ನ, ಬ್ಯಾರಿಕೇಡ್ಗಳನ್ನ ನಗರದ ಹಲವೆಡೆ ಎಲ್ಲೆಲ್ಲಿ ಪ್ರಧಾನಿ ಮೋದಿರವರು ಸಂಚಾರ ಮಾಡ್ತಾರೆ ಅಷ್ಟೂ ಜಾಗದಲ್ಲಿ ವ್ಯವಸ್ಥೆಯನ್ನ ಮಾಡ್ಕೊಂಡಿರುವಂತದ್ದು. ಮೊದಲನೇದಾಗಿ ಪ್ರಧಾನಿ ಮೋದಿರವರು HALನ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡ್ ಆಗ್ತಾರೆ. ಅದಾದ ನಂತರ ಅಲ್ಲಿಂದ ಹೆಲಿಕಾಪ್ಟರ್ ಮುಖಾಂತರ ಮೇಕ್ರಿ ಸರ್ಕಲ್ಗೆ ಬರ್ತಾರೆ. ಅಲ್ಲಿನ ಒಂದು ವಾಯುನೆಲೆಯಿಂದ ಅವರು ಯೆಲ್ಲೋ ಲೈನ್ ಮೆಟ್ರೋವನ್ನ ಉದ್ಘಾಟನೆ ಮಾಡೋದಕ್ಕೆ ತೆರಳ್ತಾರೆ. ಅದರಲ್ಲೂ ಕೂಡ ಓಡಾಟ ನಡೆಸ್ತಾರೆ. ಅದಾದ ನಂತರ ಅಲ್ಲಿಂದ ಅಂದ್ರೆ ರಾಗಿಗುಡ್ಡದ ಸಮೀಪ ಇರುವಂತದ್ದು ಅಥವಾ RV station ಹತ್ರ ಇರ್ಬೋದು, ಅಲ್ಲಿಂದ ಅವರು ನೇರವಾಗಿ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದ ಅಂದ್ರೆ ಓಕಳಿಪುರಂನ ಭಾಗದಿಂದ ವಂದೇ ಭಾರತ್ ಎಕ್ಸ್ಪ್ರೆಸ್ಗೆ ಚಾಲನೆಯನ್ನು ನೀಡಲಿದ್ದಾರೆ. ಇದಾದ ನಂತರ ವಾಪಸ್ ಅವರು ತೆರಳುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತದ್ದು. ಈ ಹಿನ್ನೆಲೆ ಬಹುತೇಕ ರಸ್ತೆಗಳಲ್ಲಿ ಈಗಾಗಲೇ ಪೊಲೀಸರ ನಿಯೋಜನೆ ಆರಂಭ ಆಗಿದೆ. ಬ್ಯಾರಿಕೇಡಿಂಗ್ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಆ ಒಂದು ಮಾರ್ಗದಲ್ಲಿ ಎಲ್ಲೆಲ್ಲಿ ಸಾಕ್ತಾರೆ ಆ ಒಂದು ಮಾರ್ಗದಲ್ಲಿ ಪ್ರೋಟೋಕಾಲ್ ಪರಿಶೀಲನೆ ಕೂಡ ನಡೆದಿರುವಂತದ್ದು. ಕಾದು ನೋಡಬೇಕಿದೆ, ಕೆಲವೇ ಗಂಟೆಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿರವರು Bengaluru ಇಗೆ ಆಗಮನವನ್ನ ಮಾಡುವಂತದ್ದು. ಯಾವ ರೀತಿ ಟರ್ನ್ ಔಟ್ ನಾಳೆ ಇರುತ್ತೆ ನಿರೀಕ್ಷೆಯನ್ನ ನಾವು ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, republic kannada, Bengaluru. ಬಹುನಿರೀಕ್ಷಿತ ಮೆಟ್ರೋವಿನ ಹಳದಿ ಮಾರ್ಗ ಹಾಗೂ ವಂದೇ ಭಾರತ್ ರೈಲನ್ನ ಉದ್ಘಾಟನೆ ಮಾಡೋದಕ್ಕೆ ನಾಳೆ ಪ್ರಧಾನಿ ನರೇಂದ್ರ ಮೋದಿರವರು Bengaluru ಇಗೆ ಆಗಮಿಸ್ತಾ ಇದ್ದಾರೆ. ಈ ಹಿನ್ನೆಲೆ Bengaluru ಇನ ಬಹುತೇಕ ಭಾಗಗಳಲ್ಲಿ ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿರವರು ಸಾಗುವಂತ ಬಹುತೇಕ ಭಾಗಗಳಲ್ಲಿ ಬ್ಯಾರಿಕೇಡಿಂಗ್ ವ್ಯವಸ್ಥೆಯನ್ನ ಪೊಲೀಸರು ಮಾಡಿಕೊಂಡಿರುವಂತದ್ದು. ಕಾರಣ, ಇಡೀ ದೇಶ ಅನ್ನೋದಕ್ಕಿಂತ ಕಳೆದ ಬಾರಿ Bengaluru ಇಗೆ ಮೋದಿರವರು ಬಂದಂತ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಫ್ಯಾನ್ ಫಾಲೋಯಿಂಗ್ ಅವರಿಗೆ ಇತ್ತು ಅನ್ನೋದನ್ನ ನಾವು ನೋಡಿದ್ದೇವೆ. ಎಷ್ಟೆಲ್ಲ ಭದ್ರತೆಯನ್ನ ಮಾಡ್ಕೊಂಡಿದ್ರು ಕೂಡ ಬಿಲ್ಡಿಂಗ್ಗಳನ್ನ ಏರಿ, ಮರಗಳನ್ನ ಏರಿ ಅವರನ್ನ ನೋಡ್ಬೇಕು ಅಂತ ಜನ ಕಾಯ್ತಿರ್ತಾರೆ. ಈ ಹಿನ್ನೆಲೆ ಈ ರೀತಿಯಾದಂತ ಬ್ಯಾನರ್ಗಳನ್ನ, ಬ್ಯಾರಿಕೇಡ್ಗಳನ್ನ ನಗರದ ಹಲವೆಡೆ ಎಲ್ಲೆಲ್ಲಿ ಪ್ರಧಾನಿ ಮೋದಿರವರು ಸಂಚಾರ ಮಾಡ್ತಾರೆ ಅಷ್ಟೂ ಜಾಗದಲ್ಲಿ ವ್ಯವಸ್ಥೆಯನ್ನ ಮಾಡಿಕೊಂಡಿರುವಂತದ್ದು. ಮೊದಲನೇದಾಗಿ ಪ್ರಧಾನಿ ಮೋದಿರವರು HALನ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡ್ ಆಗ್ತಾರೆ. ಅದಾದ ನಂತರ ಅಲ್ಲಿಂದ ಹೆಲಿಕಾಪ್ಟರ್ ಮುಖಾಂತರ ಮೇಕ್ರಿ ಸರ್ಕಲ್ಗೆ ಬರ್ತಾರೆ. ಅಲ್ಲಿನ ಒಂದು ವಾಯುನೆಲೆಯಿಂದ ಅವರು ಯೆಲ್ಲೋ ಲೈನ್ ಮೆಟ್ರೋವನ್ನ ಉದ್ಘಾಟನೆ ಮಾಡೋದಕ್ಕೆ ತೆರಳ್ತಾರೆ. ಅದರಲ್ಲೂ ಕೂಡ ಓಡಾಟ ನಡೆಸ್ತಾರೆ. ಅದಾದ ನಂತರ ಅಲ್ಲಿಂದ ಅಂದ್ರೆ ರಾಗಿಗುಡ್ಡದ ಸಮೀಪ ಇರುವಂತದ್ದು ಅಥವಾ RV station ಹತ್ರ ಇರ್ಬೋದು, ಅಲ್ಲಿಂದ ಅವರು ನೇರವಾಗಿ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದ ಅಂದ್ರೆ ಓಕಳಿಪುರಂನ ಭಾಗದಿಂದ ವಂದೇ ಭಾರತ್ ಎಕ್ಸ್ಪ್ರೆಸ್ಗೆ ಚಾಲನೆಯನ್ನು ನೀಡಲಿದ್ದಾರೆ. ಇದಾದ ನಂತರ ವಾಪಸ್ ಅವರು ತೆರಳುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತದ್ದು. ಈ ಹಿನ್ನೆಲೆ ಬಹುತೇಕ ರಸ್ತೆಗಳಲ್ಲಿ ಈಗಾಗಲೇ ಪೊಲೀಸರ ನಿಯೋಜನೆ ಆರಂಭ ಆಗಿದೆ. ಬ್ಯಾರಿಕೇಡಿಂಗ್ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಆ ಒಂದು ಮಾರ್ಗದಲ್ಲಿ ಎಲ್ಲೆಲ್ಲಿ ಸಾಕ್ತಾರೆ ಆ ಒಂದು ಮಾರ್ಗದಲ್ಲಿ ಪ್ರೋಟೋಕಾಲ್ ಪರಿಶೀಲನೆ ಕೂಡ ನಡೆದಿರುವಂತದ್ದು. ಕಾದು ನೋಡಬೇಕಿದೆ, ಕೆಲವೇ ಗಂಟೆಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿರವರು Bengaluru ಇಗೆ ಆಗಮನವನ್ನ ಮಾಡುವಂಥದ್ದು. ಯಾವ ರೀತಿ ಟರ್ನ್ ಔಟ್ ನಾಳೆ ಇರುತ್ತೆ ನಿರೀಕ್ಷೆಯನ್ನ ನಾವು ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, republic kannada, Bengaluru. ಬಹುನಿರೀಕ್ಷಿತ ಮೆಟ್ರೋವಿನ ಹಳದಿ ಮಾರ್ಗ ಹಾಗೂ ವಂದೇ ಭಾರತ್ ರೈಲನ್ನ ಉದ್ಘಾಟನೆ ಮಾಡೋದಕ್ಕೆ ನಾಳೆ ಪ್ರಧಾನಿ ನರೇಂದ್ರ ಮೋದಿರವರು Bengaluru ಇಗೆ ಆಗಮಿಸ್ತಾ ಇದ್ದಾರೆ. ಈ ಹಿನ್ನೆಲೆ Bengaluru ಇನ ಬಹುತೇಕ ಭಾಗಗಳಲ್ಲಿ, ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿರವರು ಸಾಗುವಂತ ಬಹುತೇಕ ಭಾಗಗಳಲ್ಲಿ ಬ್ಯಾರಿಕೇಡಿಂಗ್ ವ್ಯವಸ್ಥೆಯನ್ನ ಪೊಲೀಸರು ಮಾಡಿಕೊಂಡಿರುವಂತದ್ದು. ಕಾರಣ, ಇಡೀ ದೇಶ ಅನ್ನೋದಕ್ಕಿಂತ ಕಳೆದ ಬಾರಿ Bengaluru ಇಗೆ ಮೋದಿರವರು ಬಂದಂತ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಫ್ಯಾನ್ ಫಾಲೋಯಿಂಗ್ ಅವರಿಗೆ ಇತ್ತು ಅನ್ನೋದನ್ನ ನಾವು ನೋಡಿದ್ದೇವೆ. ಎಷ್ಟೆಲ್ಲ ಭದ್ರತೆಯನ್ನ ಮಾಡ್ಕೊಂಡಿದ್ರು ಕೂಡ ಬಿಲ್ಡಿಂಗ್ಗಳನ್ನ ಏರಿ, ಮರಗಳನ್ನ ಏರಿ ಅವರನ್ನ ನೋಡ್ಬೇಕು ಅಂತ ಜನ ಕಾಯ್ತಿರ್ತಾರೆ. ಈ ಹಿನ್ನೆಲೆ ಈ ರೀತಿಯಾದಂತ ಬ್ಯಾನರ್ಗಳನ್ನ, ಬ್ಯಾರಿಕೇಡ್ಗಳನ್ನ ನಗರದ ಹಲವೆಡೆ ಎಲ್ಲೆಲ್ಲಿ ಪ್ರಧಾನಿ ಮೋದಿರವರು ಸಂಚಾರ ಮಾಡ್ತಾರೆ ಅಷ್ಟೂ ಜಾಗದಲ್ಲಿ ವ್ಯವಸ್ಥೆಯನ್ನ ಮಾಡ್ಕೊಂಡಿರುವಂತದ್ದು. ಮೊದಲನೇದಾಗಿ ಪ್ರಧಾನಿ ಮೋದಿರವರು HALನ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡ್ ಆಗ್ತಾರೆ. ಅದಾದ ನಂತರ ಅಲ್ಲಿಂದ ಹೆಲಿಕಾಪ್ಟರ್ ಮುಖಾಂತರ ಮೇಕ್ರಿ ಸರ್ಕಲ್ಗೆ ಬರ್ತಾರೆ. ಅಲ್ಲಿನ ಒಂದು ವಾಯುನೆಲೆಯಿಂದ ಅವರು ಯೆಲ್ಲೋ ಲೈನ್ ಮೆಟ್ರೋವನ್ನ ಉದ್ಘಾಟನೆ ಮಾಡೋದಕ್ಕೆ ತೆರಳ್ತಾರೆ. ಅದರಲ್ಲೂ ಕೂಡ ಓಡಾಟ ನಡೆಸ್ತಾರೆ. ಅದಾದ ನಂತರ ಅಲ್ಲಿಂದ ಅಂದ್ರೆ ರಾಗಿಗುಡ್ಡದ ಸಮೀಪ ಇರುವಂತದ್ದು ಅಥವಾ RV station ಹತ್ರ ಇರ್ಬೋದು, ಅಲ್ಲಿಂದ ಅವರು ನೇರವಾಗಿ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದ ಅಂದ್ರೆ ಓಕಳಿಪುರಂನ ಭಾಗದಿಂದ ವಂದೇ ಭಾರತ್ ಎಕ್ಸ್ಪ್ರೆಸ್ಗೆ ಚಾಲನೆಯನ್ನು ನೀಡಲಿದ್ದಾರೆ. ಇದಾದ ನಂತರ ವಾಪಸ್ ಅವರು ತೆರಳುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತದ್ದು. ಈ ಹಿನ್ನೆಲೆ ಬಹುತೇಕ ರಸ್ತೆಗಳಲ್ಲಿ ಈಗಾಗಲೇ ಪೊಲೀಸರ ನಿಯೋಜನೆ ಆರಂಭ ಆಗಿದೆ. ಬ್ಯಾರಿಕೇಡಿಂಗ್ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಆ ಒಂದು ಮಾರ್ಗದಲ್ಲಿ ಎಲ್ಲೆಲ್ಲಿ ಸಾಕ್ತಾರೆ ಆ ಒಂದು ಮಾರ್ಗದಲ್ಲಿ ಪ್ರೋಟೋಕಾಲ್ ಪರಿಶೀಲನೆ ಕೂಡ ನಡೆದಿರುವಂತದ್ದು. ಕಾದು ನೋಡಬೇಕಿದೆ. ಕೆಲವೇ ಗಂಟೆಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿರವರು Bengaluru ಇಗೆ ಆಗಮನವನ್ನ ಮಾಡುವಂಥದ್ದು. ಯಾವ ರೀತಿ ಟರ್ನ್ ಔಟ್ ನಾಳೆ ಇರುತ್ತೆ ನಿರೀಕ್ಷೆಯನ್ನ ನಾವು ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, republic Kannada, Bengaluru.